ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು, ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ 9008111181.
ಓಂ ಶ್ರೀ ಗುರು ರಾಘವೇಂದ್ರ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಯಾರೆಲ್ಲ ಜೀವನದಲ್ಲಿ ಬಹಳ ಸಾಲ ಮಾಡಿಕೊಂಡು ಜೀವನನೇ ಬೇಡ ಅಂತ ಹೇಳಿ ಯೋಚನೆ ಮಾಡೋ ಮಟ್ಟಕ್ಕೆ ಬಂದಿದ್ದೀರಾ, ಅಂತಹವರಿಗಾಗಿ ಈ ವಿಡಿಯೋವನ್ನು ನಾನು ನಿಮಗೋಸ್ಕರ ತಂದಿದ್ದೀನಿ. ರಾಯರ ವಿಶೇಷವಾದಂತಹ ಒಂದು ಸ್ತೋತ್ರದೊಂದಿಗೆ, ಅದರ ಜೊತೆಗೆ ಮಾಡಿಕೊಳ್ಬಹುದಾದಂತಹ ಸರಳ ಪರಿಹಾರದೊಂದಿಗೆ. ನೋಡಿ, ಒಂದು ಅರ್ಥ ಮಾಡ್ಕೊಳ್ಬೇಕಾಗಿರೋದು ನಾವೇನು ಅಂತಂದರೆ, ಯಾವುದೇ ಸಮಸ್ಯೆ ಆಗಲಿ ಜೀವನದಲ್ಲಿ ನಾವು ಇವತ್ತು ಪೂಜೆ ಮಾಡ್ತಿದ್ದಂಗೆ ನಾಳೆ ಬೆಳಗ್ಗೆ ಸಮಸ್ಯೆ ಬಗೆಹರಿಯೋದಿಲ್ಲ. ಈಗ ಜನಗಳ ಮನಸ್ಥಿತಿ ಹೇಗೆ ಅಂತಂದರೆ, ಈಗ ಒಂದಷ್ಟು ದಿವಸಗಳ ಕಾಲ ಅಥವಾ ಒಂದಷ್ಟು ವಾರಗಳ ಕಾಲ ನೀವು ರಾಯರನ್ನ ಪೂಜೆ ಮಾಡ್ತಿದ್ದ ಹಾಗೇನೆ ಅದರಿಂದ ಏನು ಫಲಿತಾಂಶಗಳು ಬರಬೇಕಲ್ಲ, ಅದನ್ನು ನೀವು ಎಕ್ಸ್ಪೆಕ್ಟ್ ಮಾಡುವಂತಹದ್ದನ್ನು ಬಿಡಿ. ಏಕೆ ಅಂದರೆ ನೀವು ಸೇವೆಯನ್ನು ನಿರಂತರವಾಗಿ ಮಾಡ್ತಾ ಹೋದ ಹಾಗೆ ಯಾವತ್ತೂ ರಾಯರು ನಿಮ್ಮ ಕಷ್ಟವನ್ನು ಬಗೆಹರಿಸ್ತಾರೆ ಅನ್ನುವಂತಹದ್ದು ಯಾರಿಗೂ ತಿಳಿದಿರೋಲ್ಲ. ಹಾಗಾಗಿ 2 ದಿವಸ ಪೂಜೆ ಮಾಡುವಂತಹದ್ದು, ಮೂರನೇ ದಿವಸ ಅದರ ರಿಸಲ್ಟನ್ನು ಎಕ್ಸ್ಪೆಕ್ಟ್ ಮಾಡುವಂತಹದ್ದು ತರವಲ್ಲ. ಇನ್ನು ಈ ಸಾಲದ ವಿಚಾರವಾಗಿಯೂ ಕೂಡ ಹೌದು, ಲಕ್ಷಾಂತರ ರೂಪಾಯಿ ಸಾಲ ಮಾಡ್ಕೊಂಡಿರ್ತೀರ, ಒಂದು ದಿವಸ 2 ದಿವಸ ಪೂಜೆ ಮಾಡ್ತಿದ್ದ ಹಾಗೆ ಮೂರನೇ ದಿವಸ ಸಾಲ ಬಗೆಹರಿಯೋದಿಲ್ಲ. ಮಾಡ್ತಾ ಹೋಗಬೇಕು. ರಾಯರ ಸೇವೆಗಳು ಏನೇನೆಲ್ಲ ನಿಮಗೆ ತಿಳಿತಾ ಹೋಗುತ್ತೆ, ಆ ಎಲ್ಲ ಸೇವೆಗಳನ್ನ ಮಾಡ್ತಾ ಹೋಗಿ ನಿರಂತರವಾಗಿ ರಾಯರು ಯಾವ ಮೂಲಕವಾಗಿ ನಿಮ್ಮ ಸಾಲ ತೀರಿಸಬಹುದು ಅಥವಾ ದುಡಿಮೆಯ ಮಾರ್ಗವನ್ನು ಹೆಚ್ಚಿಗೆ ಮಾಡ್ಕೋಬಹುದು, ಎಲ್ಲದಕ್ಕೂ ಸಹ ಒಳ್ಳೇದು ಮಾಡ್ತಾ ಹೋಗ್ತಾರೆ. ಇವತ್ತು 10 ಜನದಲ್ಲಿ ಒಂದು 5ರಿಂದ 6 ಜನ ಆದರೂ ಕೂಡ ಸಾಲದ ಸಮಸ್ಯೆನಲ್ಲಿ ಸಿಕ್ಕೊಂಡು ನರಳಿ ಜೀವನನೇ ಬೇಡ ಅನ್ನುವಂತಹ ಜನಗಳೇನೇ. ಹೆದರ್ಕೋಬೇಡಿ. ಯಾಕೆ ನಿಮ್ಮ ಜೀವನ ಹೀಗಾಗಿದೆ ಅಂತಂದರೆ, ಒಂದು ಪುರಾಕೃತ ಕರ್ಮ ಫಲಗಳು. ಏನು ನಾವು ಹಿಂದಿನ ಜನ್ಮದಲ್ಲಿ ಕರ್ಮಗಳನ್ನು ಮಾಡಿರ್ತೀವಿ, ಆ ಕರ್ಮ ಫಲಾನುಸಾರೇಣ ನಾವು ಇವತ್ತಿನ ಜೀವನವನ್ನು ಅನುಭವಿಸ್ತಾ ಇರ್ತೀವಿ. ಜೊತೆಯಲ್ಲಿ ಋಣ ಫಲಗಳು ಅಂತಂದರೆ, ನೀವು ಹಿಂದಿನ ಜನ್ಮದಲ್ಲಿ ಯಾರ್ದಾದ್ರೂ ಹಣವನ್ನು ಅನ್ಯಾಯವಾಗಿ ತಿಂದಿದ್ರೆ ಈ ಜನ್ಮದಲ್ಲಿ ಕೂಡ ಸಾಲಬಾಧೆಯಿಂದ ಬಳಲಬೇಕಾದಂತಹ ಪರಿಸ್ಥಿತಿ ಇರುತ್ತೆ. ಇವೇ ಕಾರಣಗಳು. ಏಕೆಂದರೆ ಕೆಲವ್ರನ್ನ ನಾವು ನೋಡ್ತಾ ಇರ್ತೀವಿ, ಪಾಪ ಏನೇನೆಲ್ಲ ಸರ್ಕಸ್ ಮಾಡಿಕೊಂಡು ಈಗೇನೋ 1 ಲಕ್ಷ ಸಾಲ ಇರುತ್ತೆ ಅಂತ ಅಂದ್ಕೊಳ್ಳಿ, ಏನಾದ್ರು ಮಾಡ್ಕೊಂಡು ಪಾಪ ಅದರಿಂದ ಹೊರಗಡೆ ಬಂದು ಸಾಲ ತೀರಿಸ್ಕೊಳ್ಳೋಣ ಅಂತ ಹೇಳಿ ನೋಡೋ ಅಷ್ಟೊತ್ತಿಗೆ ಅದ್ರ ಜೊತೆಗೆ ಕಣ್ಣು ಮುಚ್ಚಿ ಕಣ್ಣು ಬಿಡೋ ಅಷ್ಟರಲ್ಲಿ ಇನ್ನೊಂದೆರಡು ಲಕ್ಷ ಸಾಲ ಆಗೋಗಿರುತ್ತೆ. ಎಲ್ಲಿಂದ ಬರೀ ಬಡ್ಡಿ ತಗೊಳ್ಳೋದು, ಬಡ್ಡಿ ಕಟ್ಟೋದು, ಮತ್ತು ಆ ಸಾಲ ತೀರ್ಸೋಕ್ಕೆ ಬಡ್ಡಿ ಕಟ್ಟೋಕ್ಕೆ ಇನ್ನೊಂದಷ್ಟು ಸಾಲ ಮಾಡ್ಕೊಳ್ಳೋದು, ಹೀಗೆ ಬೆಳೆಸ್ಕೊಂಡು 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 ಅವ್ರ ಕೈ ಮೀರಿ ಹೊರಟೋಗಿರುತ್ತೆ ಪರಿಸ್ಥಿತಿ. ಏನಾದ್ರು ಮಾಡಿಕೊಂಡು ಜೀವನ ಮುಗಿಸ್ಕೊಂಬಿಡೋಣ ಅನ್ನೋ ಮಟ್ಟಕ್ಕೇ ಅವ್ರ ಯೋಚನೆಗಳು. ಯಾಕೆಂದರೆ ಎಲ್ಲಿಂದ ತರ್ತಾರೆ, ಕೊಟ್ಟವರಂತೂ ಯಾರೂ ಸುಮ್ಮನೆ ಬಿಡಲ್ಲ. ಅವ್ರ ಕಾಟ ಅವ್ರ ಟಾರ್ಚರ್ ತಡೆಯೋದಕ್ಕಾಗಲ್ಲ. ಈ ಕಡೆ ಹೆಂಡತಿ ಮಕ್ಕಳಿರ್ತಾರೆ, ಅವರನ್ನೂ ಬಿಡಲಿಕ್ಕಾಗಲ್ಲ, ತಂದೆ ತಾಯಿನ ಬಿಡಲಿಕ್ಕಾಗಲ್ಲ. ಆದರೂ ಎಷ್ಟೋ ಜನ ಜೀವನ ಕಳ್ಕೊಂಡು ಬಿಡ್ತಾರೆ. ದಯಮಾಡಿ ಆ ರೀತಿಯ ಕೆಟ್ಟ ನಿರ್ಧಾರಕ್ಕೆ ಯಾರೂ ಬರಬೇಡಿ. ಏಕೆಂದರೆ ಜೀವನ ಅಂದಮೇಲೆ ಕಷ್ಟಗಳು ಇದ್ದಿದ್ದೇ, ಅದು ನಿಮಗೆ ಸಾಲದ ರೂಪದಲ್ಲಿದೆ. ಧೈರ್ಯ ಮಾಡಬೇಕು, ಆ ಪರಿಸ್ಥಿತಿಯಿಂದ ಎದ್ದೇಳಲಿಕ್ಕೆ ನಾವು ಪ್ರಯತ್ನ ಪಡಬೇಕು. ಜೊತೆಯಲ್ಲಿ ರಾಯರ ಆಶೀರ್ವಾದವನ್ನು ಕೂಡ ಪಡ್ಕೋಬೇಕು, ಖಂಡಿತ ಒಳ್ಳೆಯದಾಗುತ್ತೆ. ಇನ್ನು ಜೀವನ ಎಲ್ಲ ನಾವು ಹಾಗಾದರೆ ಈ ಪುರಾಕೃತ ಕರ್ಮಫಲ ಅಥವಾ ಋಣಫಲ ಇದ್ದರೆ ಜೀವನ ಎಲ್ಲ ನಾವು ಇದೇ ರೀತಿ ಇರಬೇಕಾ ಅನ್ನುವಂತಹದ್ದಾದರೆ ಇಲ್ಲ. ಭಗವಂತ ಕಣ್ಬಿಟ್ರೆ ನಿಮ್ಮ ಸಮಸ್ಯೆನ ಕಳಿಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ರೆ ಅದು ಯಾವುದು ಕೂಡ ದೊಡ್ಡದಲ್ಲ. ಮೊದಲನೇದು ನೀವೇನು ಮಾಡಬೇಕು, ಯಾರೆಲ್ಲ ನೀವು ಸಾಲ ಮಾಡ್ಕೊಂಡಿದ್ದೀರಾ ಅಂಥವರು ಮೊದಲು ಏನಾದರೂ ದುಡಿಮೆ ಹೆಚ್ಚು ಮಾಡ್ಕೊಳ್ಳುವಂತಹ ಮಾರ್ಗವನ್ನು ಕಂಡುಕೋಬೇಕು. ಯಾವಾಗ ಸಾಲ ತೀರುತ್ತೆ ಅಂತಂದರೆ, ಯಾವಾಗ ನೀವು ದುಡಿಮೆ ಹೆಚ್ಚು ಮಾಡಿಕೊಂಡು ನಿಮ್ಮ ಕೈಲಿ ಸ್ವಲ್ಪ ದುಡ್ಡು ಬರೋದು ಜಾಸ್ತಿ ಮಾಡ್ಕೋತೀರೋ ಆವಾಗ ಸಾಲ ತೀರುತ್ತೆ. ಹೆಣ್ಮಕ್ಳು ಸ್ವಲ್ಪ ಇಂತಹ ಪರಿಸ್ಥಿತಿಲಿರುವಂತಹ ಗಂಡು ಮಕ್ಕಳಿಗೆ ದಯಮಾಡಿ ಸಹಾಯ ಮಾಡಿ. ಮಾತು ಮಾತಿಗೂ ಚುಚ್ಚು ಮಾತಾಡಿ ಅವ್ರನ್ನ ನೋಯಿಸೋದ್ರಿಂದ ಯಾವ ಪ್ರಯೋಜನವೂ ಇಲ್ಲ, ಆಗೋದೆಲ್ಲ ಆಗೋಗ್ಬಿಟ್ಟಿರುತ್ತೆ. ಒಳ್ಳೆ ಮಾತಿನಲ್ಲಿ ಬುದ್ಧಿ ಹೇಳಿ, ಮತ್ತು ತಪ್ಪುಗಳೇನಾದರೂ ಆಗಿ ಅಂತಹದ್ರಿಂದ ಸಾಲ ಮಾಡ್ಕೊಂಡಿದ್ರೆ ಅಂತಹ ತಪ್ಪುಗಳಿಂದ ಹೊರಗಡೆ ಬರೋದಕ್ಕೆ ರಾಯರ ಒಂದು ಅನುಗ್ರಹವನ್ನು ಕುತ್ಕೊಂಡು ಬೇಡ್ಕೊಳ್ಳಿ. ಚುಚ್ಚು ಮಾತುಗಳಿಂದ ನೋಯಿಸ್ಬೇಡಿ. ಏಕೆಂದರೆ ಅವರು ಕೆಟ್ಟ ನಿರ್ಧಾರ ಯಾವ ಕ್ಷಣದಲ್ಲಾದರೂ ತಗೊಂಡ್ಬಿಟ್ರು ಅಂತಂದರೆ ಹೋದ ಜೀವ ಮತ್ತೆ ವಾಪಸ್ ಬರೋದಿಲ್ಲ. ಜೊತೆಯಲ್ಲಿ ಯಾರೆಲ್ಲ ಈ ರೀತಿ ಸಾಲ ಮಾಡ್ಕೊಂಡಿದ್ದೀರಾ ಅವ್ರಿವ್ರನ್ನ ನೋಡಿ ನಾವು ಅವರಂತೆ ಜೀವನ ಮಾಡಬೇಕು ಅನ್ನುವಂತಹ ಹುಚ್ಚು ಬಿಡಿ. ನಿಮ್ಮ ಸಮಸ್ಯೆ ಎಲ್ಲ ಕಳೆದ ಮೇಲೆ ನೀವು ಕೂಡ ಉತ್ತಮವಾಗಿ ಜೀವನ ಮಾಡೋರಂತೆ. ಸ್ವಲ್ಪ ಕಷ್ಟ ಕಳೆಯೋವರೆಗೂ ಹಿಡಿತದಲ್ಲಿ ಜೀವನ ಮಾಡಿ, ಆದಷ್ಟು ಸಾಲ ತೀರಿಸ್ಕೊಳ್ಳೋ ಕಡೆಗೆ ಗಮನ ಕೊಡುವಂತಹದ್ದನ್ನು ಮಾಡಿ. ನಾನು ಈಗ ಹೇಳುವಂತಹದ್ದು ಒಂದು ರಾಯರ ಸ್ತೋತ್ರವನ್ನು ನಿಮಗೆ ಹೇಳ್ಕೊಡ್ತೀನಿ, ರಾಯರ ಋಣ ಮೋಚನ ಸ್ತೋತ್ರ ಅಂತ ಹೇಳಿ. ಈ ರಾಯರ ಋಣ ಮೋಚನ ಸ್ತೋತ್ರವನ್ನು ಯಾವ ರೀತಿ ಪಾರಾಯಣ ಮಾಡಬೇಕು, ಯಾವ ರೀತಿ ಅದನ್ನು ನೀವು ಸಂಕಲ್ಪ ಮಾಡ್ಕೋಬೇಕು ನೋಡಿ. ಇದು ಸಾಲ ಬಾಧೆಯಿಂದ ನರಳ್ತಿರೋವಂಥವ್ರಿಗೆ ಅಷ್ಟೇ ಅಲ್ಲ, ನೀವು ಯಾರಿಗಾದರೂ ದುಡ್ಡು ಕೊಟ್ಟು ಆ ದುಡ್ಡು ಅಥವಾ ಸ್ವತ್ತು ನಿಮಗೆ ಬಂದಿಲ್ಲ, ಆಟ ಆಡಿಸ್ತಿದ್ದಾರೆ ಅಂದರೆ ಈಗೇನೋ ಸಾಲ ಕೊಟ್ಬಿಟ್ಟಿದ್ದೀರಾ ಅಥವಾ ಫ್ರೆಂಡ್ಶಿಪ್ಪಲ್ಲಿ ಕೊಟ್ಬಿಟ್ಟಿರ್ತೀರ ದುಡ್ಡು, ಆ ಹಣ ಮತ್ತೆ ಕೊಡ್ಲಿಕ್ಕೆ ಅವ್ರು ಸತಾಯಿಸ್ತಿದ್ದಾರೆ ಅಂತಂದರೂ ಕೂಡ ಖಂಡಿತವಾಗಿ ಈ ಸ್ತೋತ್ರವನ್ನು ಪಾರಾಯಣ ಮಾಡಿ ಆ ಹಣ ನಿಮಗೆ ಬಂದೇ ಬರುತ್ತೆ, ಸಾಲ ಕೂಡ ತೀರುತ್ತೆ. ಅಷ್ಟು ಶಕ್ತಿ ಈ ರಾಯರ ಸ್ತೋತ್ರದಲ್ಲಿದೆ. ಈ ವಿಡಿಯೋ ಎಂಡಿಂಗಲ್ಲಿ ರಾಯರ ಪುಸ್ತಕದಲ್ಲಿ ಇದ್ದಂತಹ ಆ ಸ್ತೋತ್ರವನ್ನು ಫೋಟೋ ತೆಗೆದು ಹಾಕಿದ್ದೀನಿ. ನಾ ಹೇಳಿದೆ ನಿಮಗೆ ಹಿಂದಿನ ವಿಡಿಯೋನಲ್ಲಿ, ಈ ಸ್ತೋತ್ರವನ್ನು ಕೂಡ ನಾನು ಪಾರಾಯಣ ಮಾಡಿ ನನಗೆ ಬರಬೇಕಾದಂತಹ ಒಂದಷ್ಟು ದುಡ್ಡುಗಳು ನನ್ನ ಕಡೆ ಸೇರಿತು. ಅಂದರೆ ತತ್ಕ್ಷಣಕ್ಕೆ ಬರಲಿಲ್ಲ, 48 ದಿವಸ ನಿರಂತರವಾಗಿ ಪಾರಾಯಣ ಮಾಡಿದೆ, ತತ್ಕ್ಷಣಕ್ಕೆ ಬರಲಿಲ್ಲ. ನೋಡಿ, ನಾನು ಅದನ್ನೇ ಹೇಳೋದು, 1 ವರ್ಷ 2 ವರ್ಷದ ಮೇಲ್ ಸಮಯ ತಗೋತು. ಹಂತ ಹಂತವಾಗಿ ಹಂತ ಹಂತವಾಗಿ 1.5 ಲಕ್ಷ ಫ್ರೆಂಡ್ಶಿಪ್ಪಲ್ಲಿ ಕೊಟ್ಟು ಸಿಕ್ಕ ಹಾಕ್ಕೊಂಡಿದ್ದಂಥದ್ದು 1 ವರ್ಷ 1.5 ವರ್ಷ ಆ ಸ್ತೋತ್ರವನ್ನು ಒಂದು 48 ದಿವಸ ವ್ರತದ ಮಾದರಿ ಪಾರಾಯಣ ಮಾಡಿ ಅಷ್ಟು ವರ್ಷಗಳಾದ ಮೇಲೆ ಆ ಹಣ ಕೈಗೆ ಸೇರ್ತು. ಬರುತ್ತೆ, ಸ್ವಲ್ಪ ನಿಧಾನ ಆದರೂ ಸಮಸ್ಯೆ ಕಳೆಯುತ್ತೆ. ನಿಷ್ಠೆಯಿಂದ ಪಾರಾಯಣ ಮಾಡ್ತಾ ಹೋಗಿ. ಯಾವ ರೀತಿ ಇದನ್ನು ನೀವು ಪಾರಾಯಣ ಮಾಡ್ಬೋದು ಅಂತಂದರೆ ನೋಡಿ, ಒಂದು ಗುರುವಾರದಿಂದ ಪ್ರಾರಂಭ ಮಾಡಿ ಕಂಟಿನ್ಯೂಸ್ ಆಗಿ 21 ದಿವಸ ನಿರಂತರವಾಗಿ ಪಾರಾಯಣ ಮಾಡಬೇಕು. ಇದು ಒಂದು ವಿಧಾನ. ಈ ಸ್ತೋತ್ರವನ್ನು ಪಾರಾಯಣ ಮಾಡೋದು ಕೂಡ ಒಂದು ವ್ರತದ ಮಾದರಿ ಅಂತ ಹೇಳಿ ನೀವು ಭಾವಿಸ್ಬೇಕು. ಆ 21 ದಿವಸನೂ ಕೂಡ ನಿತ್ಯ ರಾಯರ ಫೋಟೋ ಒರೆಸ್ಬೇಕು, ರಾಯರಿಗೆ ಗಂಧ ಹಚ್ಚಬೇಕು, ಸ್ವಲ್ಪ ತುಳಸಿ ಇಡಬೇಕು, ಸ್ವಲ್ಪ ಕಲ್ಲು ಸಕ್ಕರೆನ ನೈವೇದ್ಯವಾಗಿ ಅಥವಾ ಡ್ರೈ ಫ್ರೂಟ್ಸೋ ಏನಾದರೂ ಒಂದು ಹಣ್ಣು ಒಟ್ಟಿನಲ್ಲಿ ನೈವೇದ್ಯ ಇಡಬೇಕು. ನಿರಂತರವಾಗಿ 21 ದಿವಸ ನೀವು ಪಾರಾಯಣ ಮಾಡಬಹುದು. ಆ ಪಾರಾಯಣ ಮಾಡುವಂತಹ ಸಂದರ್ಭದಲ್ಲಿ ಮನೆಯಲ್ಲಿ ನಾನ್ ವೆಜ್ ಮಾಡೋ ಹಾಗಿಲ್ಲ. ಜೊತೆಯಲ್ಲಿ ಯಾರು ಈ ಸ್ತೋತ್ರ ಹೇಳ್ಕೊಳ್ತಿರಲ್ಲ ಅವರು ಹೊರಗಡೆ ತಿನ್ನೋ ಹಾಗಿಲ್ಲ, ಬೇರೆಯವ್ರು ಬೇಕಾದರೆ ತಿನ್ಕೋಬಹುದು. ಇದು ಏನು ಅಷ್ಟೊಂದು ರಿಸ್ಟ್ರಿಕ್ಷನ್ ಇಲ್ಲ, ಅಂದರೆ ಫ್ಯಾಮಿಲಿ ಮೆಂಬರ್ಸ್ ಕೂಡ ತಿನ್ನಲೇಬಾರ್ದು ಅಂತ ಏನಿಲ್ಲ. ಹೊರಗಡೆ ಬೇರೆಯವರು ಈ ಸ್ತೋತ್ರ ಪಾರಾಯಣ ಮಾಡುವಂಥವ್ರನ್ನ ಬಿಟ್ಟು ಬೇರೆಯವರು ತಿನ್ಕೋಬಹುದು. ಇದು ಒಂದು ವಿಧಾನ. ಅಂದರೆ ಒಂದು ಗುರುವಾರ ಪ್ರಾರಂಭ ಮಾಡಿಕೊಂಡು ನಿರಂತರವಾಗಿ 21 ದಿವಸ ಕೂಡ ಹೇಳ್ಕೊಳ್ಳುವಂತಹದ್ದು. 21ನೇ ದಿವಸಕ್ಕೆ ನೀವು ಈ ವ್ರತವನ್ನು ಸಮಾಪ್ತಿ ಮಾಡ್ಕೋಬೇಕು. ಇಲ್ಲ ಇದಾಗೋದಿಲ್ಲ, ನಿಮಗೆ ಕಷ್ಟ ಆಗುತ್ತೆ ಅನ್ನುವಂಥವ್ರು ನೀವು ಹೇಗೋ ಪ್ರತಿ ಗುರುವಾರ ರಾಯರ ಪೂಜೆಯನ್ನು ಮನೆಯಲ್ಲಿ ಮಾಡೇ ಮಾಡ್ತೀರ, ರಾಯರ ಭಕ್ತರು ಅಂದಮೇಲೆ. ಆ ಪೂಜೆ ಮಾಡಿದಂತಹ ಗುರುವಾರ ನಿಷ್ಠೆಯಿಂದ ಈ ಶ್ಲೋಕವನ್ನು 21 ಇಲ್ಲ 48 ಬಾರಿ ತಪ್ಪಿಲ್ಲದಂತೆ ರಾಯರ ಮುಂದೆ ಕೂತ್ಕೊಂಡು ಹೇಳ್ಕೊಳ್ಳುವಂತಹದ್ದು. ಇದನ್ನು ನೀವು ಸಮಸ್ಯೆ ತೀರೋ ತನಕನೂ ಮಾಡ್ತಾ ಹೋಗ್ಬೋದು. ಇಷ್ಟೇ ಗುರುವಾರ ಅಷ್ಟೇ ಗುರುವಾರ ಅಂಥೇಳಿ ಇಲ್ಲ. ಇದರ ಜೊತೆಯಲ್ಲಿ ನೀವು ಈ ಸ್ತೋತ್ರ ಪಾರಾಯಣ ಮಾಡುವಾಗ ನೀವು ಏನು ಮಾಡಬೇಕಪ್ಪ, ಇನ್ನೊಂದು ಸರಳ ಪರಿಹಾರ ಅಂತಂದರೆ ರಾಯರಿಗೆ ಒಂದು ಮುಡಿಪನ್ನು ಎತ್ತಿಡುವಂತಹದ್ದು. ಒಂದು ಅರಿಶಿಣದ ಬಟ್ಟೆಯಲ್ಲಿ 11 ರೂಪಾಯಿ ನಾಣ್ಯಗಳನ್ನು ರಾಯರಿಗೆ ಆದಷ್ಟು ಬೇಗ ನಮ್ಮ ಸಾಲ ಎಲ್ಲ ತೀರಿದ್ರೆ ಮಂತ್ರಾಲಯಕ್ಕೆ ಬಂದು ನಿಮ್ಮ ದರ್ಶನವನ್ನು ಮಾಡ್ಕೊಂಡು ಬರ್ತೀವಿ, ಇದೇ ರೀತಿ ಕೇಳ್ಕೋಬೇಕು. ಹೇಗಾದರೂ ಮಾಡಿ, ನೀವು ಹೇಗೆ ಹಾದಿ ಮಾಡಿಕೊಡ್ತೀರೋ ಗೊತ್ತಿಲ್ಲ, ನಿಮಗೆ ಗೊತ್ತಿಲ್ಲದಿದ್ದಂತಹ ದಾರಿಗಳು ರಾಯರಿಗೆ ಗೊತ್ತಿರುತ್ತೆ. ನೀವು ಹೇಗೆ ಹಾದಿ ಮಾಡ್ತಿರೋ ನನಗೆ ಗೊತ್ತಿಲ್ಲ, ಹೇಗೆ ನನ್ನ ಮೇಲೆ ಕೃಪಾ ಕಟಾಕ್ಷವನ್ನು ಬೀರ್ತಿರೋ ನನಗೆ ಗೊತ್ತಿಲ್ಲ. ಒಟ್ಟಾರೆಯಾಗಿ ಈ ಸಾಲ ತೀರಿ ನಾವು ಮನುಷ್ಯರಾಗಬೇಕು. ಹಾಗಾಗಿ ಈ ಸಾಲವನ್ನು ನೀವು ತೀರಿಸಿ ನಮಗೆ ದಾರಿ ಮಾಡಿಕೊಟ್ರೆ ಮಂತ್ರಾಲಯಕ್ಕೆ ಬಂದು ನಿಮ್ಮ ದರ್ಶನ ಮಾಡ್ತೀವಿ ಅಂತ ಹೇಳಿ ರಾಯರಿಗೆ ಒಂದು ಗುರುವಾರನೇ ಕಟ್ಟಿ 11 ರೂಪಾಯಿ ನೀವು ಹರಕೆಯನ್ನು ಕಟ್ಟಿಬಿಟ್ಟು ಅದನ್ನು ರಾಯರ ಫೋಟೋ ಹತ್ರ ಎತ್ತಿಟ್ಟುಬಿಡಿ. ಇಷ್ಟನ್ನು ಮಾಡಿಕೊಡಿ. ಗುರುವಾರದ ಪೂಜೆಯ ಶುಭ ಸಮಯ ತಿಳಿಸ್ತೀನಲ್ವ ನಾನು ಯಾವಾಗಲೂ, ಆ ಸಮಯದಲ್ಲಿ ಈ ಮುಡುಪನ್ನು ಕಟ್ಟಿ. ಇನ್ನು ಯಾವುದು ಆ ಸ್ತೋತ್ರ ಅಂದರೆ, ಈ ಸ್ತೋತ್ರವನ್ನು ರಚನೆ ಮಾಡಿರುವಂತಹವರು ಅಪ್ಪಣ್ಣಾಚಾರ್ಯರು. ರಾಯರ ಈ ಸ್ತೋತ್ರವನ್ನು ರಚನೆ ಮಾಡಿರುವಂತಹವರು ಅಪ್ಪಣ್ಣಾಚಾರ್ಯರು. ಅಪ್ಪಣ್ಣಾಚಾರ್ಯರು ಅಂತಂದರೆ ಬಹಳ ರಾಯರ ಪ್ರಮುಖವಾದಂತಹ ಸ್ತೋತ್ರಗಳೆಲ್ಲವನ್ನ ಇವರೇ ರಚನೆ ಮಾಡಿರುವಂತಹವರು. ಈ ಸ್ತೋತ್ರ ಇವಾಗ ಸ್ಕ್ರೀನ್ ಮೇಲೆ ಬರುತ್ತೆ, ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. ಒಂದೆರಡು ಸರ್ತಿ ರಾಯರ ಮುಂದೆ ಹೇಳ್ಕೊಳ್ಳೋದಕ್ಕಿಂತ ಮೊದಲು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ರಾಯರ ಮುಂದೆ ಕೂತ್ಕೊಂಡು ತಪ್ಪು ತಪ್ಪಾಗಿ ಹೇಳ್ಕೊಬೇಡಿ. ಇದು ನಾನು ಹೇಳಿದೆ ಅಲ್ಲ, ಆ ರೀತಿ ಪಾರಾಯಣ ಮಾಡ್ಕೊಳ್ಳಿ. ಯಾರೆಲ್ಲ ಭಾಳ ಸಾಲ ಮಾಡ್ಕೊಂಡಿದ್ದಾರೆ ಅಂಥವ್ರಿಗೆ ದಯಮಾಡಿ ಈ ವಿಡಿಯೋವನ್ನು ಶೇರ್ ಮಾಡಿ. ನೀವು ಕೂಡ ತೊಂದರೆಯಲ್ಲಿದ್ದರೆ ರಾಯರ ಮೇಲೆ ನಂಬಿಕೆ ಇಟ್ಟು ಮಾಡಿ, ಧೈರ್ಯ ಕಳ್ಕೊಳ್ಬೇಡಿ. ಸಮಸ್ಯೆ ಅನ್ನುವಂಥದ್ದು ಎಲ್ರಿಗೂ ಇರುತ್ತೆ, ದಯಮಾಡಿ ಧೈರ್ಯ ಕಳ್ಕೊಬೇಡಿ, ಕೆಟ್ಟ ನಿರ್ಧಾರಗಳಿಗೆ ಬರಬೇಡಿ. ರಾಯರು ಕಣ್ಬಿಟ್ರೆ ಯಾವ ಸಮಸ್ಯೆಯೂ ಕೂಡ ದೊಡ್ಡದಲ್ಲ. ನಂಬಿಕೆ ಇಟ್ಟು ಮಾಡ್ತಾ ಹೋಗಿ, ಎಲ್ರಿಗೂ ಕೂಡ ರಾಯರು ಒಳ್ಳೇದು ಮಾಡಲಿ. ಶ್ರಿತ ಜನ ದುರಿತಘ್ನಂ ಭಕ್ತವರ್ಗಸ್ಯ ನಿಘ್ನಂ ಸುರತರು ಸಮರೂಪಂ ಸರ್ವ ಸಾಮ್ರಾಜ್ಯ ಭೂಪಂ ಭವಕ ಜನ ಶರಣ್ಯಂ ನೌಮಿ ಕಾರುಣ್ಯಪೂರ್ಣಂ ಕುರು ಋಣ ಪರಿಹಾರಂ ತಾತಮೇ ರಾಘವೇಂದ್ರ. ಸ್ಪಷ್ಟವಾಗಿ ಅಕ್ಷರಗಳನ್ನು ತಪ್ಪಿಲ್ಲದಂತೆ ಉಚ್ಚಾರಣೆ ಮಾಡಿ, ಹೇಳ್ತಾ ಹೇಳ್ತಾ ಬರುತ್ತೆ. ಈ ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಈ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರ.